ವೀಕ್ಷಕರೇ, ನಿಸರ್ಗ ಆಯುರ್ವೇದಿಕ್ ಅರ್ಪಿಸ್ತಾ ಇರುವ ನಿತ್ಯ ಸಂಜೀವಿನಿಗೆ ಸ್ವಾಗತ. ನಾನು ಸುಕನ್ಯಾ. ಇತ್ತೀಚಿನ ಕಂಪ್ಯೂಟರ್ ಯುಗದಲ್ಲಿ ಕಾಯಿಲೆಗಳು ಹೆಚ್ಚಾಗ್ತಾ ಇವೆ. ಅದರಲ್ಲೂ ಕೂಡ ಹೃದಯ ಸಂಬಂಧಿ ಕಾಯಿಲೆಗಳು ತುಂಬಾ ಹೆಚ್ಚಾಗ್ತಿವೆ. ಅಂಥವರು ಸರ್ಜರಿ ಮೊರೆ ಹೋಗ್ತಾರೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಆದ್ರೆ ಯಾವುದೇ ಸರ್ಜರಿ ಇಲ್ದೇನೆ, ಅತಿಯಾಗಿ ದುಡ್ಡು ಖರ್ಚು ಮಾಡ್ದೇನೆ ನಿಮ್ಮ ಹಾರ್ಟ್ ಅನ್ನು ನೀವು ಸೇಫ್ ಆಗಿ ಇಟ್ಕೊಳ್ಳೋದಕ್ಕೆ ಏನ್ ಮಾಡಬಹುದು ಅನ್ನೋದ್ರ ಬಗ್ಗೆ ಇವತ್ತಿನ ನಿತ್ಯ ಸಂಜೀವಿನಿಯಲ್ಲಿ ನಾನು ನಿಮ್ಗೆ ಮಾಹಿತಿ ಕೊಡ್ತೀನಿ. So once again welcome to Nithya Sanjeevini. Okay ವೀಕ್ಷಕರೇ, ಇವತ್ತಿನ ನಿತ್ಯ ಸಂಜೀವಿನಿಯಲ್ಲಿ ಆಯುರ್ವೇದದಲ್ಲಿ ಹಾರ್ಟ್ ಸರ್ಜರಿಗೆ, ಹಾರ್ಟ್ ಸರ್ಜರಿ ಮಾಡದೇನೆ ಹಾರ್ಟ್ ಪ್ರಾಬ್ಲಮ್ಗಳಿಗೆ ಸೊಲ್ಯೂಷನ್ ಹೇಳೋದಕ್ಕೆ ನಮ್ಮ ಜೊತೆಗೆ ಆಯುರ್ವೇದ ಪಂಡಿತರು, ರಾಷ್ಟ್ರೀಯ ಮತ್ತೆ ಅಂತಾರಾಷ್ಟ್ರೀಯ ಖ್ಯಾತಿ ಪಡೆದಿರುವಂತಹ ಡಾಕ್ಟರ್ ವಿ ಅಶೋಕ್ ಕುಮಾರ್ ಇದ್ದಾರೆ. ಅವ್ರನ್ನ welcome ಮಾಡೋಣ. ಡಾಕ್ಟರ್, ನಿಮ್ಗೆ ನಿತ್ಯ ಸಂಜೀವಿನಿಗೆ ಸ್ವಾಗತ.
ನಮಸ್ಕಾರ.
ಓಕೆ ಡಾಕ್ಟರ್, ಆಕ್ಚುಲಿ ಈ ಹಾರ್ಟ್ ಸಂಬಂಧಿ ಪ್ರಾಬ್ಲಮ್ಸ್ ತುಂಬಾ ಕಂಡು ಬರ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಯಾಕಂದ್ರೆ ಲೈಫ್ ಸ್ಟೈಲ್ ಚೇಂಜ್ ಆಗ್ತಾ ಇದೆ, ಆಮೇಲೆ ಪ್ರಾಬ್ಲಮ್ಸ್ ಜಾಸ್ತಿ ಆಗ್ತಾ ಇದೆ, ಆಮೇಲೆ ಒಂಥರ ಲೇಜಿ ಲೇಜಿ ಆಗ್ಬಿಟ್ಟಿದ್ದಾರೆ ಜನ, ಮೆಕ್ಯಾನಿಕಲ್ ಆಗ್ತಾ ಇದೆ ಲೈಫ್ ಸ್ಟೈಲ್. ಸೊ ಹಾಗಿರುವಾಗ ಈ ಪ್ರಾಬ್ಲಮ್ಸ್ ತುಂಬಾ ಜಾಸ್ತಿ. ಸಾಮಾನ್ಯವಾಗಿ ಯಾವ ತರ ಪ್ರಾಬ್ಲಮ್ಸ್ ನಾವು ನೋಡಬಹುದು ಅಂತ?
ಇದು ಪ್ರಾಬ್ಲಮ್ ಅನ್ನೋದು ಬದಲಾಗಿ ನಮ್ಮ ನಿತ್ಯ ಜೀವನದೆಲ್ಲ ಬದಲಾವಣೆಗಳು ಮಾಡಿದಾಗ ಇದೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದು.
ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಹಾಗಾದರೆ ಈ ನಿತ್ಯ ಬದಲಾವಣೆ ಏನು ಮಾಡಬೇಕು, ಏನು ಬದಲಾವಣೆ ಮಾಡೋದು? ನಾವು ಇವತ್ತಿನ ದಿನ ವಾಕಿಂಗ್ ಅನ್ನೋದು ಮರ್ತಿದ್ದೀವಿ, ಮತ್ತು ಎಕ್ಸಸೈಸ್, ಮಾರ್ನಿಂಗ್ ಎದ್ದು ಒಂದು ಅರ್ಧ ಗಂಟೆ ಎಕ್ಸಸೈಸ್ ಮಾಡೋದನ್ನು ಮರ್ತಿದ್ದೀವಿ.
ಓಕೆ ಹ್ಮ್ ಹ್ಮ್ ಓಕೆ ಕರೆಕ್ಟ್.
ಯಾಕಂದರೆ ನಮ್ಮ ಒತ್ತಡಗಳು ಆಗಿದೆ ಈ ಬೆಂಗಳೂರು ಸಿಟಿ ಜೀವನದಲ್ಲಿ, ಅದರ ದೊಡ್ಡ ದೊಡ್ಡ ಸಿಟಿ ಜೀವನದಲ್ಲಿ ಒತ್ತಡದಿಂದ ಬದುಕ್ತಾ ಇದೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಈ ಯಾವಾಗ ಒತ್ತಡದಿಂದ ಬದುಕ್ತೀವಿ ಅಲ್ಲಿ ನಮಗೆ ತೊಂದರೆಗಳು ಶುರು ಆಗಲಿಕ್ಕೆ ಕಾರಣ, ಅದು ಮೂಲ ಕಾರಣ.
ಕರೆಕ್ಟ್.
ಇದರೇನಾಗುತ್ತೆ, ನಾವು ತಿಂದಂಥ ಆಹಾರ, ಇಡೀ ದಿನ ತಿಂದಂಥ ಆಹಾರ ಅದು ಅರಗಿಸೋದಕ್ಕೆ ಬೇರೆ ದಾರಿನೇ ಇಲ್ಲ ನಮ್ಮಲ್ಲಿ.
ಹ್ಮ್ ಹ್ಮ್
ಒಂದು ಆಫೀಸ್ಗೆ ಹೋಗ್ತಾರೆ, ಎಂಟು ಹತ್ತು ಹನ್ನೆರಡು ಹದಿನಾಲ್ಕು ಗಂಟೆಗಳು ಕೆಲಸ ಮಾಡ್ತಾರೆ, ಮತ್ತೆ ಮನೆಗೆ ಬಂದು ಮಲಗ್ತಾರೆ.
ಹ್ಮ್ ಕರೆಕ್ಟ್.
ಈ ಶರೀರಕ್ಕೆ ಯಾವುದೇ ರೀತಿ
ಅಂದ್ರೆ ಮನಸ್ಸಿಗೆ ಮಾತ್ರ ಸ್ಟ್ರೆಸ್ ಆಗುತ್ತೆ, ಬಾಡಿ ಆಕ್ಟಿವ್ ಆಗಿರಲ್ಲ ಅಂತ. ಹ್ಮ್
ಇರಲ್ಲ ಇರಲ್ಲ ಬಾಡಿಗೂ ಇರಲ್ಲ, ಮೆಂಟಲ್ ಇರೋದಿಲ್ಲ.
ಕರೆಕ್ಟ್.
ಹೀಗಾಗಿ ಈಗ ಜನ್ರೇಷನ್ ನಿದ್ದೆ ಅನ್ನೋದೇ ಭಾಳ ಕಮ್ಮಿ ಆಗಿದೆ ಜನಕ್ಕೆ.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲಿ ನಮ್ಮ ಪ್ರಕಾರ ಅಂದರೆ ನಮ್ಮ ಸಂಸ್ಕೃತ ಪ್ರಕಾರ ಮನುಷ್ಯನ ಆರೋಗ್ಯ ಪ್ರಕಾರ ಎಂಟು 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 ಮೂರು ಇಪ್ಪತ್ನಾಲ್ಕು ಗಂಟೆ, ಎಂಟು ಗಂಟೆ ಆರಾಮ ವಿಶ್ರಾಂತಿ ವಿಶ್ರಾಂತಿ ಬೇಕು.
ಹ್ಮ್ ಹ್ಮ್ ಕರೆಕ್ಟ್.
ಎಂಟು ಗಂಟೆಗಳ ಕಾಲ ನಮ್ಮ ನಿತ್ಯ ಜೀವನ ಮಾಡಬೇಕು, ಎಂಟು ಗಂಟೆಗಳ ಕಾಲ ಇತರ ಚಟುವಟಿಕೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಇದನ್ನು ಮೂರು ಹೋಗಿ ಎರಡಾಗಿದೆ, ಆರು ಹದಿನೆಂಟು ಅವರ್ ಕೆಲಸ ಮಾಡ್ತಿದ್ದಾರೆ.
ಕರೆಕ್ಟ್. ಆಮೇಲೆ
ಈಗ ಬೆಳಿಗ್ಗೆ ನೀವು ಹೆಣ್ಮಕ್ಳು ಈಗ ಬೆಳಿಗ್ಗೆ ಆರು ಗಂಟೆಗೆ ಎದ್ದೇಳ್ತಾರೆ, ರಾತ್ರಿ ಮಲಗಬೇಕಾದ್ರೆ ಹನ್ನೊಂದು ಗಂಟೆ ಮಲಗಬೇಕಾದ್ರೆ ಅವ್ರಿಗೆ ನಿದ್ದೆ ಕಷ್ಟ ಆಗ್ತದೆ. ಈ ರೀತಿ ಎಲ್ಲ ತೊಂದರೆ ಇದ್ದಾಗ ಮನುಷ್ಯನ ಶರೀರನ ಏರುಪೇರಾಗುತ್ತೆ. ಏರುಪೇರು ಅಂದರೆ ವಾತ ಪಿತ್ತ ಕಫ ಬದಲಾವಣೆ ಆಗುತ್ತೆ.
ಹ್ಮ್ ಹ್ಮ್
ಯಾವಾಗ ಬದಲಾವಣೆ ಏರುಪೇರಾದಾಗ ರೋಗಗಳು ನಿಮಗೆ ಗೊತ್ತ ಉದ್ಭವ ಆಗ್ತದೆ.
ಹ್ಮ್ ಉಲ್ಬಣ ಆಗತ್ತೆ ಅಂತ. ಹ್ಮ್ ಓಕೆ. ಈಗ ಸಾಮಾನ್ಯವಾಗಿ ನಾವು ನೋಡುವಂಥದ್ದು ಹಾರ್ಟ್ ಪ್ರಾಬ್ಲಮ್ಸ್ ಜಾಸ್ತಿ.
ಹ್ಞೂ
ಯಾಕಂದ್ರೆ ಅದೀಗ ಮೊದಲೆಲ್ಲ ವಯಸ್ಸಾದವ್ರಿಗೆ ಬರೋದು ಅಂತ ಅಷ್ಟು ಹೆದರ್ಕೋತಿರ್ಲಿಲ್ಲ ಚಿಕ್ಕ ವಯಸ್ಸವರು. ಬಟ್ ಇವಾಗ ಯಾವ ವಯಸ್ಸವ್ರಿಗೆ ಬೇಕಾದ್ರೂ ಬರುತ್ತೆ ಇಂಥ ಪ್ರಾಬ್ಲಮ್, ಹಾರ್ಟ್ ಪ್ರಾಬ್ಲಮ್.
ಹೌದು ಹೌದು.
ಸೊ ಈ ಹಾರ್ಟ್ ಪ್ರಾಬ್ಲಮ್ಸ್ ಬಂದಾಗ ಸಾಮಾನ್ಯವಾಗಿ ತುಂಬಾ ಹೆದರ್ಕೋತಾರೆ. ಏನು ಅಂತಂದ್ರೆ ನಮ್ ಲೈಫ್ ಇಲ್ಲಿಗೆ ಮುಗ್ದು ಹೋಯ್ತು, ಹಾರ್ಟ್ ಪ್ರಾಬ್ಲಮ್ ಬಂದ ತಕ್ಷಣ ಜೀವನ ಕೊನೆ ಅನ್ನೋ ತರ ಯೋಚನೆ ಮಾಡ್ತಾರೆ. ಸೊ ಅಂಥವ್ರಿಗೆ ಈಗ ನೀವು ಆಯುರ್ವೇದದಲ್ಲಿ ಸ್ಪೆಷಲ್ ಆಗಿ ಮೆಡಿಸಿನ್ ಹೇಳ್ತಾ ಇದ್ದೀರಾ, ಸೊ ಅದು ಏನ್ ಹೇಳೋಕೆ ಇಷ್ಟಪಡ್ತೀರಾ ಅಂತ?
ಸ್ಪೆಷಲ್ಲಾಗಿ ಹೇಳಬೇಕು ಅಂದರೆ ಹೃದಯ ತೊಂದರೆ ದೊಡ್ಡ ತೊಂದರೆ ಅಲ್ಲ.
ಹ್ಮ್ <laughs> ಓಕೆ.
ಬೇಸಿಕ್ಕಾಗಿ ಎಲ್ಲರೂ ಅದನ್ನು ಭಾಳ ದೊಡ್ಡ ಕಾಯಿಲೆ ಥರ ಅದನ್ನು ಎಕ್ಸ್ಪೋಸ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಆದರೆ ಹೃದಯ ತೊಂದರೆ ದೊಡ್ಡ ತೊಂದರೆ ಅಲ್ಲ.
ಹ್ಮ್ ಹ್ಮ್
ಆ ಕ್ಷಣದಲ್ಲಿ ನಿಮಗೆ ರಕ್ತನಾಳಗಳು ಹೆಪ್ಪುಕಟ್ಟಿರ್ತದೆ, ಅದು ಬ್ಲಾಕೇಜ್ ಅಂತೀವಿ.
ಹ್ಮ್ ಕರೆಕ್ಟ್.
ಆ ಬ್ಲಾಕೇಜ್ ಕರಗಿಸಿದ್ರೆ ತೊಂದರೆ ಬರೋದಿಲ್ಲ.
ಹ್ಮ್ ಓಕೆ.
ಸೊ ಇದನ್ನು ನನ್ನ ಮನಸ್ಸಿನ ಪ್ರಕಾರ, ನನ್ನ ಅನಿಸಿಕೆ ಪ್ರಕಾರ ಹೃದಯ ತೊಂದರೆ ದೊಡ್ಡ ತೊಂದರೆ ಅಲ್ಲ.
ಹ್ಮ್ ಓಕೆ, ದೊಡ್ಡ ತೊಂದರೆ ಅಲ್ಲ ಅಂತ ಹೇಳಿದ್ರೆ ಹಾಗಿದ್ರೆ ಇದಕ್ಕೆ ರಾಮಬಾಣ ತರ ಔಷಧಿ ಖಂಡಿತ ಇದ್ದೇ ಇರುತ್ತೆ ಅಂತ ಅನ್ಕೋತೀನಿ ನಾನು. ಯಾವ ತರ ವರ್ಕ್ ಆಗುತ್ತೆ ಔಷಧಿ ಅಂತ ನಿಮ್ ಆಯುರ್ವೇದದಲ್ಲಿ?
ನಮ್ಮ ಆಯುರ್ವೇದದಲ್ಲಿ ಅರ್ಜುನ ಸರ್ಪಗಂಧದಿಂದ ಮಾಡಿದಂಥ ಔಷಧಿಗಳು ಬಹಳಷ್ಟಿತ್ತು.
ಹ್ಮ್ ಹ್ಮ್
ನಾನು ಅದನ್ನು ಸಂಶೋಧನೆ ಮಾಡಿದೆ.
ಓಹೋ, ಅಂದ್ರೆ ನಿಮ್ ಸಂಶೋಧನೆ ಮಾಡೋಕೆ ಯಾವ ತರ ಪ್ರೇರೇಪಣೆ ಸಿಕ್ತು ಅಂತ?
ಈ ಸಂಶೋಧನೆ ಮಾಡಬೇಕಾದ್ರೆ ನನ್ನ ಪರ್ಸ್ನಲ್ ಆಗಿ ಹೇಳಬೇಕು ಅಂದರೆ, ನನ್ನ ಅಣ್ಣ ಒಬ್ಬರು ಮ್ಯಾಸಿವ್ ಹಾರ್ಟ್ ಅಟ್ಯಾಕಲ್ಲಿ K S R T C ಬಸ್ಸಲ್ಲೇ ತೀರೋದ್ರು.
ಹ್ಮ್ ಹ್ಮ್ ಓಹೋ.
ಈ ಯಾಕೆ ಈ ಜನ ಮ್ಯಾಸಿವ್ ಹಾರ್ಟ್ ಅಟ್ಯಾಕಲ್ಲಿ ತೀರ್ತಾ ಇದ್ದಾರೆ?
ಹ್ಮ್
ನೀವು ಹೇಳಿದ್ರಲ್ಲ ಭಯ ಪಡಬೇಡಿ ಅನ್ನೋದು ನಾನು ಇದೇ ಆಗೋಯ್ತು.
ಓಕೆ.
ನಮ್ಮ ಅಣ್ಣ ಒಬ್ಬಕ್ಕೆ ನಾನು ಕಳ್ಕೊಂಡೆ.
ಹ್ಮ್
ಆ ಕಳ್ಕೊಂಡಿದ್ದು ಯಾವ ಮುಖಾಂತರ? ಹೃದಯಘಾತದಿಂದ. ಹೃದಯಘಾತ ಯಾಕೆ ಬರುತ್ತೆ?
ಹ್ಮ್
ಅಲ್ಲಿಂದ ನನ್ನ ರಿಸರ್ಚ್ ಸ್ಟಾರ್ಟ್ ಮಾಡಿದ್ದೆ.
ಹ್ಮ್
ಸುಮಾರು ವರ್ಷಗಳು ಅದರ ಸತತ ಪ್ರಯತ್ನ ಮಾಡಿದೆ.
ಓ
ಇಡೀ ಪ್ರಪಂಚದಲ್ಲಿ ಏನೆಲ್ಲ ಔಷಧಿಗಳು ಇದೆಯೋ ಆ ಔಷಧಿಗಳನ್ನ ತಂದು ಅದಕ್ಕೆ ಈಕ್ವಲ್ ಆದಂಥ ನಮ್ಮಲ್ಲಿ ಆಯುರ್ವೇದದಲ್ಲಿ, ಯಾಕಂದರೆ ನಮ್ಮಲ್ಲಿ ಆ ಹದಿನಾರು ಸಾವಿರ ಗಿಡಮೂಲಿಕೆಗಳಿದೆ ನಮ್ಮ ಭಾರತದಲ್ಲಿ.
ಹ್ಮ್ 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 ಕರೆಕ್ಟ್. ಹ್ಮ್
ಇದು ಐದು ಸಾವಿರ ವರ್ಷಗಳ ಇತಿಹಾಸ ನಮ್ಮಲ್ಲಿದೆ.
ಓ
ಈ ಇತರ ಪದ್ಧತಿ ಎಲ್ಲ ಬಂದು ಒಂದು ನೂರೆಂಬತ್ತು ಇನ್ನೂರು ವರ್ಷಗಳಲ್ಲಿ ಇದೆ. ಈ ಐದು ಸಾವಿರ ವರ್ಷದ ಇತಿಹಾಸನು ಮತ್ತೆ ನನ್ನ ಸಂಶೋಧನೆಯು ಮತ್ತೆ ಇತರ ಔಷಧಿಯ ಸಂಶೋ ಸಂಶೋಧನೆ ಅವರೇನು ಮಾಡಿದ್ದಾರೆ ಅದನ್ನು ತಂದು ನಾನು ಅದನ್ನು ಕಲಬೆರಿಕೆ ಮಾಡಿ, ಅಂದರೆ ಆ ಮೆಡಿಸನ್ ಈ ಮೆಡಿಸನ್ ಕಲಬೆರಿಕೆ ಅಲ್ಲ, ಅದರಲ್ಲಿ ಎಂತ ಉಂಟು, ಏನು ಎಫೆಕ್ಟಿವ್ ಅದರಲ್ಲಿದೆ, ಈಗ ಎಕೋಸ್ಪ್ರಿನಲ್ಲಿ ಏನು ಎಫೆಕ್ಟ್ ಇದೆ, ಅದೇ ರೀತಿ ನಮ್ಮ ಗಿಡಮೂಲಿಕೆನಲ್ಲಿ ಏನಿದೆ, ಸೊ ಅದು ರಕ್ತನ ತೆಳು ಮಾಡುತ್ತೆ.
ಹ್ಮ್ ಓಕೆ. ಹಾಂ ಹಾಂ ಓಕೆ. ಕಂಪೇರ್ ಮಾಡಿ ನೋಡಿದ್ದು. ಹ್ಮ್
ಹೌದು, ಅದು ಕಲಬೆರಕೆ ಅಂದರೆ ಇದೆ.
ಹ್ಮ್
ಕೆಮಿಕಲಿಂದ ಬ್ಲಡ್ ಥಿನ್ನರು ಆಗುತ್ತೆ.
ಕರೆಕ್ಟ್.
ನಮ್ಮ ಪ್ರಕೃತಿನಲ್ಲಿ ಸಿಕ್ಕೋದ್ರಲ್ಲಿ ಯಾವುದಿದೆ ಅಂದ್ರೆ ಅರ್ಜುನ.
ಹ್ಮ್ ಹ್ಮ್
ಈ ಅರ್ಜುನ ಎಕೋಸ್ಪ್ರಿನಲ್ಲಿ ಎಷ್ಟು ಶಕ್ತಿ ಇದೆಯೋ ಅದಕ್ಕಿಂತ ಹೆಚ್ಚಾಗಿ ಹೆಚ್ಚಿನ ಶಕ್ತಿ ಅರ್ಜುನದಲ್ಲಿದೆ.
ಹ್ಮ್ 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 ಕೊಲೆಸ್ಟ್ರಾಲ್ ಕಡಿಮೆ ಮಾಡೋದಕ್ಕೆ.
ಅದೇ ರೀತಿ ಕೊಬ್ಬು ಅರಗಿಸೋದಕ್ಕೆ ಕೊಬ್ಬನ್ನ ಕೊಲೆಸ್ಟ್ರಾಲ್ ಅಟೋರೋ ಅಂತ ಈಗ ಎಲ್ಲ ಕಡೆ ಮಾತ್ರೆ ಇದೆ. ಆ ಅಟೋರದಲ್ಲಿ ಏನು ಮಾತ್ರೆ ಏನು ಕೆಲಸ ಮಾಡುತ್ತೆ ಅದನ್ನ ನಮ್ಮ ಸರ್ಪಗಂಧದಲ್ಲಿ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ನೂರ ಎಂಟು ಗಿಡಮೂಲಿಕೆಗಳನ್ನ ನಾನು ಸಂಶೋಧನೆ ಮಾಡಿ ನನ್ನದೇ ಆದ ಒಂದು ಪದ್ಧತಿನಲ್ಲಿ ಔಷಧಿನ ತಂದಿದ್ದೀನಿ.
ಹ್ಮ್ ಓಕೆ.
ಈ ಔಷಧಿ ಎಷ್ಟು ಮಟ್ಟಿಗೆ ಗುಣ ಆಗುತ್ತೆ ಅಂದರೆ, ಈಗ ಅರ್ಧ ಗಂಟೆನಲ್ಲಿ ಯಾರಾದರೂ ರೋಗಿಗೆ ಬೈಪಾಸ್ ಸರ್ಜರಿ ಮಾಡಬೇಕು ಅಥವಾ ಎಂಜೋಪ್ಲಾಸ್ಟ್ ಮಾಡಿಸ್ಬೇಕು ಅಂದ್ರೂ ಮಾಡೋ ಅವಶ್ಯಕತೆ ಇಲ್ಲ.
ಹ್ಮ್ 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 ಮತ್ತೆ ಹ್ಮ್
ನನ್ನ ಔಷಧಿ ಕುಡಿದ್ರೆ ಒಂದು ತಿಂಗಳಲ್ಲೇ ಕರಗೋಗುತ್ತೆ, ಆರು ತಿಂಗಳಲ್ಲಿ ಸಂಪೂರ್ಣ ಗುಣ ಆಗ್ತಾರೆ.
ಹ್ಮ್ ಹ್ಮ್ ಓಕೆ. ಸೊ ಈ ಕೆಲವರಿಗೆ ಹಾರ್ಟ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿರುತ್ತಷ್ಟೇ, ಮೈಲ್ಡ್ ಹಾರ್ಟ್ ಅಟ್ಯಾಕ್ ಒಂದಾಗಿರುತ್ತೆ, ಅವ್ರಿಗೆ ಗೊತ್ತಿಲ್ಲದೇನೆ ಆಗಿರುತ್ತೆ, ಬಟ್ ಇ ಸಿ ಜಿ ಮಾಡಿದಾಗ ಗೊತ್ತಾಗುತ್ತೆ ಮೈಲ್ಡ್ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ. ಸೊ ಅವ್ರಿಗೊಂಥರ ಭಯ ಇರುತ್ತೆ, ನೆಕ್ಸ್ಟ್ ಯಾವಾಗ ಆಗಬಹುದು ಹಾರ್ಟ್ ಅಟ್ಯಾಕ್ ಅಂತ. ಸೊ ಅಂಥವ್ರಿಗೆ ಇದು ಯಾವ ಥರ ವರ್ಕ್ ಆಗುತ್ತೆ?
ಅಂಥವ್ರಿಗೆ ಇದನ್ನು ತಗೊಂಡ್ರೆ ಅವ್ರಿಗೆ ಫರ್ದರ್ ಹಾರ್ಟ್ ಅಟ್ಯಾಕ್ ಆಗಲ್ಲ. ಈಗ ಒಬ್ಬರಿಗೆ ಒಂದು ಸಲ ಹಾರ್ಟ್ ಅಟ್ಯಾಕ್ ಆದರೆ ಅದು ಯಾವಾಗ ಆಗಬೇಕು ಅಂತ ಅದಕ್ಕೇನು ಪದ್ಧತಿ ಇಲ್ಲ.
ಹ್ಮ್ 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 ಓಕೆ.
ಹದಿನೈದು ದಿನದಲ್ಲಿ ಆಗ್ಬೋದು, ಇಲ್ಲ ಒಂದೇ ದಿನದಲ್ಲಿ ಎರಡು ಮೂರು ಸಲ ಆಗ್ಬೋದು, ಅಥವಾ ಐದು ಆರು ವರ್ಷದಲ್ಲಿ ಒಂದು ಸಲ ಆಗ್ಬೋದು.
ಹ್ಮ್ ಕರೆಕ್ಟ್.
ಸೊ ಯಾರಿಗೆ ಬಿ ಒತ್ತಡ, ಇದು ಹಾರ್ಟ್ ಅಟ್ಯಾಕ್ ಆಗೋದೇ ಬಿ ಪಿಯ ಒತ್ತಡ.
ಹ್ಮ್
ಈ ಬಿ ಪಿನ ಕಂಟ್ರೋಲ್ ತರಬೇಕು. ಬಿ ಪಿನ ಕಂಟ್ರೋಲಲ್ಲಿ ಇದ್ದರೆ ನಿಮಗೆ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ.
ಓಕೆ.
ಹಾಗಾಗಿನೇ ಈ ಥರ ಪ ಡಾಕ್ಟ್ರುಗಳು ನಿಮಗೆ ಹೇಳ್ತಿರೋದು ಲೈ ಲೈಫ್ ಲಾಂಗ್ ಬಿ ಪಿ ತಗೊಳ್ಳಿ, ಬಿ ಪಿ ಮಾತ್ರೆ ತಗೊಳ್ಳಿ ಅಂತ ಬಿ ಪಿ ಬಂದವರಿಗೆ.
ಹ್ಮ್ ಹೌದು. ಹ್ಮ್
ಆದರೆ ಬಿ ಪಿ ಬರುವ ಅದು ಒಂದು ತಿಂಗಳ ಕಾಲ ಅದನ್ನು ಸರಿಯಾದ ನೀವು ಬೇರೆ ಬೇರೆ ಟೈಮಲ್ಲಿ ಚೆಕ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿದ ತಕ್ಷಣ ಡಾಕ್ಟ್ರು ನಿಮಗೆ ಬಿ ಪಿ ಇದೆ ತಗೊಳ್ಳಿ ಅಂತಾರೆ, ಹಾಗಲ್ಲ.
ಹ್ಮ್ ಹ್ಮ್
ಮೂವತ್ತು ದಿನ ಮೂವತ್ತು ಟೈಮಲ್ಲಿ ಅದನ್ನು ನೀವು ತಗೊಂಡ್ರೆ ಬಿ ಪಿನ ಮಾನಿಟರ್ ಮಾಡಬೇಕು.
ಹ್ಮ್ ಹ್ಮ್
ನಂತರ ನಿಮಗೆ ಬಿ ಪಿ ಇದೆಯೋ ಇಲ್ಲೋ ಅಂತ ಗೊತ್ತಾಗ್ತದೆ,
ಓಕೆ. ಸೊ ಮಾನಿಟರ್ ಮಾಡಿ ಮತ್ತೆ ಚೆಕ್ ಮಾಡಿ ಹೇಳಿ ಅಂತ.
ಮತ್ತೆ ಅದಕ್ಕೆ ಡಿಸೈಡ್ ಆಗಬೇಕು.
ಹಾಂ,
ಅದೇ ರೀತಿಯೇ ಶುಗರು ಸಹ, ಶುಗರು ಒಂದು ಸಲ ನಮಗೆ ಶುಗರ್ ಜಾಸ್ತಿ ಬಂದಿದೆ ಅಂದಿದೆ, ಈಗ ಪ್ರೆಗ್ನೆನ್ಸಿನಲ್ಲಿ ಶುಗರ್ ಜಾಸ್ತಿ ಆಗುತ್ತೆ, ಡೆಲಿವರಿನಲ್ಲಿ ಶುಗರ್ ಜಾಸ್ತಿ ಆಗುತ್ತೆ, ಮತ್ತೆ ಅದು ನಾರ್ಮಲ್ ಆಗುತ್ತೆ.
ಕರೆಕ್ಟ್. ಹೌದು.
ಅಲ್ಲಿ ಬಂದಿದೆ ಅಂತ ಹೇಳಿ ಲೈಫ್ ಟೈಮ್ ನಿಮಗೆ ಶುಗರ್ ಮಾತ್ರೆ ಕೊಡೋದು ಅವಶ್ಯಕತೆ ಇಲ್ಲ.
ಇಲ್ಲ.
ಅದೇ ರೀತಿ ನಮ್ಮ ಇದನ್ನು ಬಿ ಪಿನೂ ಸಹ.
Okay. Doctor V Ashok Kumar ಅವರು ಸರ್ಜರಿ ಇಲ್ದೇನೆ ನಮ್ಮ ಹಾರ್ಟ್ನ ಹೇಗೆ ಜೋಪಾನವಾಗಿ ನಾವು ಕಾಪಾಡಬಹುದು, ಹೃದಯ ಸಂಬಂಧಿ ಕಾಯಿಲೆಗಳಿಗೆ ರಾಮಬಾಣ ತರ ಇರೋ ಔಷಧಿ ಬಗ್ಗೆ ನಮಗೆ ಹೇಳ್ತಾ ಇದ್ದಾರೆ. ಮತ್ತೆ ಅವ್ರ ಜೊತೆ ಮಾತಾಡೋಣ. ಡಾಕ್ಟರ್, ನಿಮ್ ಜೊತೆಗೆ ಮಾತಾಡ್ತೀನಿ. ಅದಕ್ಕೆ ಮುಂಚೆ ಒಬ್ರು ಕಾಲರ್ ಹೇಳಿದ್ದಾರೆ, ಮಾತಾಡೋಣ ಅನ್ಸುತ್ತೆ. ಬಸವರಾಜ್ ಅವರು ಬೆಂಗಳೂರಿಂದ ಕರೆ ಮಾಡ್ತಾ ಇದ್ದಾರೆ. ಬಸವರಾಜ್ ಅವರೇ ನಮಸ್ತೆ.
ನಮಸ್ಕಾರ ಮೇಡಮ್, ಬಸವರಾಜ್ ಅಂತ ಜಾಲಹಳ್ಳಿಯಿಂದ.
ಹಾ, ಜಾಲಹಳ್ಳಿಯಿಂದ ಗೊತ್ತಾಯ್ತು. ನಿಮ್ ಪ್ರಾಬ್ಲಮ್ ಏನಿದೆ ಹೇಳಿ.
ಹಾಂ
ಡಾಕ್ಟರ್ ವಿ ಅಶೋಕ್ ಕುಮಾರ್ ಆಯುರ್ವೇದ ಪಂಡಿತರಿದ್ದಾರೆ, ಮಾತಾಡಿ ಮಾತಾಡಿ.
ಹಾಂ ಸರ್ ನಮಸ್ಕಾರ ಡಾಕ್ಟ್ರಿಗೆ.
ನಮಸ್ಕಾರ ಬಸವರಾಜ್.
ಸರ್, ನನಗೆ ಎಡಗಾಲಲ್ಲಿ ಈ ಬ್ಲಡ್ ವೈನ್ಸ್ ಎಲ್ಲ ಕ್ಲಾಟ್ ಆಗ್ಬಿಟ್ಟಿತ್ತು, ಒಂದ್ಸರಿ ಸರ್ಜರಿ ಆಗಿದೆ.
ಹಾಂ ಸರಿ ಸರ್,
ಅದು ತಿರ್ಗಾ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಕ್ಲೀನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮೇನ್ ವೈನ್ಸ್ ಕ್ಲೀನ್ ಮಾಡಿದ್ದಾರೆ.
ಓಕೆ,
ಈಗಲೂ ಒಂದು ನೂರು ಮೀಟ್ರ್ ನಡೆಯೋಕ್ಕಾಗಲ್ಲ, ಕಾಲು ನೋವು ಬರುತ್ತೆ. ಈ ಮೀನು ಕಂಡ ಅಂತ ಇರುತ್ತಲ್ಲ, ಅದೆಲ್ಲ ನೋವು ಬಂದ್ಬಿಡುತ್ತೆ.
ಹೌದು ಸರ್,
ಅದಕ್ಕೇನಾದರೂ ಮೆಡಿಸಿನ್ ಇದೆಯಾ ಸರ್ ನಿಮ್ಮ ಹತ್ರ? ನಿಮ್ಮನ್ನು ಸಂಪರ್ಕ ಮಾಡ್ಬೇಕು ಅಂದ್ರೆ ಹಿಂಗೆ.
ಹೌದು ಸರ್. ಈಗ ನಾನು ಹೃದಯದ ಬಗ್ಗೆ ಮಾತಾಡ್ತಾ ಇದ್ದೀನಲ್ಲ, ಅದೇ ಔಷಧಿ ಬರಬೇಕು.
ಹೌದು ಸರ್. ಓಕೆ.
ಅದೇ ಔಷಧಿ ಕುಡಿದ್ರೆ ನಿಮಗೆ ಆ ರಕ್ತನಾಳುಗಳಲ್ಲಿ ಇರುವ ಬ್ಲಾಕೇಜ್ ಸಹ ಡಿಸಾಲ್ವ್ ಆಗಿ ಹೋಗುತ್ತೆ.
ಹಾಂ ಸರ್. Okay sir, okay.
Okay, ಧನ್ಯವಾದ ಬಸವರಾಜ್ ಕರೆ ಮಾಡಿದ್ದಕ್ಕಾಗಿ. ಆಕ್ಚುಲಿ ಡಾಕ್ಟರ್, ನಂಗೊಂದು ಕ್ಯೂರಿಯಾಸಿಟಿ ಇದೆ, ಏನಂತಂದ್ರೆ ಈ ಔಷಧಿ ನೀವು ಹೇಳ್ತಾ ಇದ್ದೀರಿ ಬ್ಲಡ್ ಥಿನ್ ಮಾಡುತ್ತೆ, ಕ್ಲಾಟ್ ಆಗೋದನ್ನ ತಪ್ಪಿಸುತ್ತೆ ಅಂತ, ಹೆಂಗ್ ವರ್ಕ್ ಆಗುತ್ತೆ?
ಹೌದು.
ಬೇರೆ ಬೇರೆ ಕಾಂಪ್ಲಿಕೇಶನ್ಸ್ ಇರುತ್ತೆ ಹಾರ್ಟಿಗೆ ಸಂಬಂಧಪಟ್ಟಂತೆ. ಸೊ ಈ ಒಂದು ಔಷಧಿ ಎಲ್ಲಾ ಸಮಸ್ಯೆಗಳಿಗೆ ಹೆಂಗ್ ಪರಿಹಾರ ಕೊಡುತ್ತೆ ಅಂತ?
ಆ ಇದು ಸಂಪೂರ್ಣವಾಗಿ ಗಿಡಮೂಲಿಕೆಯಿಂದ ಮಾಡಿರೋದ್ರಿಂದ ಇದರಲ್ಲಿ ಯಾವುದೂ ಸೈಡ್ ಎಫೆಕ್ಟ್ ಇಲ್ಲ. ಬೇಸಿಕ್ ಒಂದು, ಕೆಮಿಕಲ್ಸ್ ಇಲ್ಲ, ಮೆಟಲ್ ಇಲ್ಲ, ಸ್ಟಿರಾಯ್ಡ್ ಇಲ್ಲ.
ಹ್ಮ್ ಕೆಮಿಕಲ್ಸ್ ಇಲ್ಲ. ಓಕೆ.
ಇದಾದ ನಂತರ ಇದು ನಮ್ಮ ಔಷಧಿ ಯಾವ ರೀತಿ ಅದು ವರ್ಕ್ ಮಾಡುತ್ತೆ ಅಂದರೆ, ಸೆಂಟ್ರಲ್ ನರ್ವ್ ಸಿಸ್ಟಮ್ ನಮ್ಮ ತಲೆಯ ನೆತ್ತಿಯಿಂದ ಕಾಲಿನ ಹೆಬ್ಬೆಟ್ಟಿನವರೆಗೂ ರಕ್ತನಾಳುಗಳಲ್ಲಿ ರಕ್ತ ಚಲನೆ ಜೊತೆ ನಮ್ಮ ಔಷಧಿ ಹೋದಾಗ ದಿನ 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 ಅದು ಬ್ಲಾಕೇಜ್ ಕರಗಿ ಹೋಗುತ್ತೆ.
ಹ್ಮ್ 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 ಓಹೋ. ಓಕೆ.
ಇದೊಂದೇ ಪ್ರಪಂಚದಲ್ಲಿರುವುದು ಬ್ಲಾಕೇಜ್ ಕರಗಿ ಹೋಗುವಂಥ ಔಷಧಿ, ತಲೆ ನೆತ್ತಿಯಿಂದ ಕಾಲಿನವರೆಗೂ.
ಹಾಂ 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 ಹಾಂ
ಈಗ ಕಾಲರ್ ಒಬ್ರು ಫೋನ್ ಮಾಡಿದ್ರಲ್ಲ, ಅವ್ರಿಗೆ ರಕ್ತನಾಳುಗಳಲ್ಲಿ ರಕ್ತ ಚಲನೆ ಕಮ್ಮಿ ಆಗಿದೆ, ಇದು ಗಂಟು ಗಂಟಾಗುತ್ತೆ.
ಓಕೆ. ಕಮ್ಮಿ ಆಗಿದೆ ಅಂತ, ಗಂಟು ಗಂಟಾಗಿದೆ.
ಇದು ವೆರಿಕೋಸ್ ಅಂತ ಅವ್ರು ಹೇಳ್ತಾರೆ. ಈ ವೆರಿಕೋಸ್ ಬಂದಾಗ ಕೆಲವರಿಗೆ ಅದು ತನ್ನಿಗೆ ತಾನೇ ಬ್ಲಾಸ್ಟ್ ಆಗುತ್ತೆ, ನೋವು ಜಾಸ್ತಿ ಬರುತ್ತೆ, ನಡಿಲಿಕ್ಕೆ ಬಹಳ ಕಷ್ಟ ಆಗ್ತದೆ.
ಹೌದು, ವೆರಿಕೋಸ್ ವೈನ್. ಹ್ಮ್ ಹ್ಮ್
ಹಾಗಾಗಿ ಅದನ್ನ ಈ ಥರ ಪದ್ಧತಿಯಲ್ಲಿ ಏನು ಮಾಡ್ತಾರೆ ಅಂದರೆ ಕಟ್ ಮಾಡ್ತಾರೆ, ಆಪರೇಷನ್ ಮಾಡಿ ಕಟ್ ಮಾಡಿ ತೆಗೆದ್ಬಿಡ್ತಾರೆ ನರನೇ.
ಹ್ಮ್
ಆ ನರ ಇದ್ರ ತಾನೇ ತೊಂದರೆ ಕೊಡುತ್ತೆ ಅಂತ ನರ ತೆಗಿತಾರೆ.
ಕರೆಕ್ಟ್. ಹ್ಮ್
ನರ ತೆಗೆದ್ಮೇಲೆ ಅವರಿಗೆ ಈಗ ಅವ್ರಿಗೆ ನಡೆಯ ನಡೆಯೋದಕ್ಕೆ ತೊಂದರೆ ಆಗ್ತಾ ಇದೆಯಲ್ಲ ಈ ರೀತಿ. ಆದರೆ ನಾನು ಸಂಶೋಧನೆ ಮಾಡಿದಂಥ ಔಷಧಿನ ಈ ಸಂಪೂರ್ಣವಾಗಿ ತಲೆ ನೆತ್ತಿಯಿಂದ ಕಾಲು ಹೆಬ್ಬೆಟ್ಟಿನವರೆಗೂ ಎಲ್ಲೆಲ್ಲಿ ಬ್ಲಾಕೇಜ್ ಇದೆ, ಹೃದಯದ ಒಂದೇ ಅಲ್ಲ ಬೇರೆ ಕಡೆ ಬ್ಲಡ್ ಪ್ಯೂರಿಫೈ ಮಾಡಿ ಚಲನೆ ಮಾಡಿದಾಗ ಚಲನೆಯಲ್ಲಿ ಇರುವಂಥ ಅಡೆತಡೆಗಳನ್ನೆಲ್ಲ ತೆಗೀತದೆ ಇದು.
ಹ್ಮ್ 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 ಸೊ ಬ್ಲಡ್ ಪ್ಯೂರಿಫೈ ಮಾಡುತ್ತೆ ಇದು. ಓಕೆ, ಈಗ ಕೆಲವರಿಗೆ ಏನಾಗುತ್ತಂದ್ರೆ ಅತಿಯಾಗಿ ಬಿ ಪಿ ಇರುತ್ತೆ, ಇನ್ನು ಹಾರ್ಟ್ ಪ್ರಾಬ್ಲಮ್ ಬಂದಿರಲ್ಲ. ಈಗ ಹಾರ್ಟ್ ಪ್ರಾಬ್ಲಮ್ ಬಂದ್ಮೇಲೆ ಒಂದು ಸೊಲ್ಯೂಷನ್ ಇನ್ನು ಒಂದು ರೀತಿ ನೀವು ಕೊಟ್ಟಿರೋ ಮೆಡಿಸಿನ್ ವರ್ಕ್ ಆಗುತ್ತೆ ಅಂತ.
ಹೌದು
ಇನ್ನು ಕೆಲವರಿಗೆ ಹಾರ್ಟ್ ಪ್ರಾಬ್ಲಮ್ ಬರ್ಬೋದು ಅಂತ ಸಸ್ಪೆಕ್ಟ್ ಮಾಡ್ತಾರಲ್ವಾ, ಸೊ ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ ಬ್ಲಡ್ ಅಲ್ಲಿ, ಆಮೇಲೆ ಅಂದ್ರೆ ಹೈ ಬಿ ಪಿ ಇರುತ್ತೆ, ಸೊ ಅಂಥವರಿಗೆಲ್ಲ ಯಾವ ತರ ಮೆಡಿಸಿನ್ ಅಂತ?
ಹೌದು. ಅದಕ್ಕೆ ನಾನು ಬೇರೆ ಮತ್ತೊಂದು ಸಂಶೋಧನೆ ಮಾಡಿದ್ದೀನಿ.
ಹ್ಮ್
ಈಗ ಅವ್ರಿಗೆ ಈಗ ಯಾರಿಗೂ ಏನೂ ತೊಂದರೆ ಇಲ್ಲ ಅಂತ ಉದಾಹರಣೆ ಇಟ್ಕೊಳ್ಳೋಣ. ಆ ಯಾರಿಗೂ ಏನು ತೊಂದರೆ ಇಲ್ಲ ಅಂದ್ರೆ ನಾನು ಮೂವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಆ ಸಮೃದ್ಧಿ ಅಂತ ಒಂದು ಔಷಧಿ ಮಾಡಿದ್ದೀನಿ.
ಹ್ಮ್ ಹ್ಮ್
ಈ ಸಮೃದ್ಧಿ ಅನ್ನೋ ಔಷಧಿನ ನಿರಂತರವಾಗಿ ಆರು ತಿಂಗಳ ಕಾಲ ತಗೊಂಡ್ರೆ ಅವರಲ್ಲಿ ಇರುವಂತಹ ಕೊಲೆಸ್ಟ್ರಾಲ್, ಮೊದಲನೇದು ಕೊಲೆಸ್ಟ್ರಾಲ್ ಸಮತೋಲನದಲ್ಲಿಡುತ್ತೆ, ಬಿ ಪಿ ಅದು ಸಮತೋಲನದಲ್ಲಿಡುತ್ತದೆ, ಮತ್ತೆ ಅನ್ನನಾಳ, ಜೀರ್ಣಾಂಗ ಇದೆಲ್ಲವೂ ಸಮತೋಲನದಲ್ಲಿಟ್ಟು ಅಂದ್ರೆ ಬ್ಯಾಲೆನ್ಸ್, ವಾತ ಪಿತ್ತ ಕಫ ಇದು ಮೂರನ್ನು ಬ್ಯಾಲೆನ್ಸ್ ಮಾಡಿ ಮನುಷ್ಯನಲ್ಲಿ ಹೃದಯದಲ್ಲಿ ಏನಾದರೂ ಸ್ವಲ್ಪ ಅಡೆತಡೆಗಳು ಅಂದ್ರೆ ಬ್ಲಾಕೇಜ್ ಇದ್ರೂ ಸಹ ಕರಗಿ ಹೋಗುತ್ತೆ.
ಓಕೆ. ಹ್ಮ್ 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 ಓಕೆ. ಹ್ಮ್ ಕರೆಕ್ಟ್. ಓಕೆ, ನಂಗೆ ಇನ್ನೊಂದು ಅನ್ನಿಸ್ತಾ ಇದೆ, ಬೇರೆ ವೈದ್ಯ ಪದ್ಧತಿಲಿ ಏನ್ ಮಾಡ್ತಾರೆ ಅಂತಂದ್ರೆ ಒಂದೊಂದು ಪ್ರಾಬ್ಲಮ್ಗೆ ಒಂದೊಂದು ಥರ ಮೆಡಿಸಿನ್ ಕೊಡ್ತಾರೆ.
ಹೌದು,
ಸೊ ತುಂಬಾ ಟ್ಯಾಬ್ಲೆಟ್ಸ್ ತಗೋಬೇಕಾಗುತ್ತೆ ಮಲ್ಟಿ ಪ್ರಾಬ್ಲಮ್ಸ್ ಇದ್ದಾಗ. ಬಟ್ ನೀವು ಹೇಳೋ ಪ್ರಕಾರ ಏನೇ ತೊಂದರೆ ಇದ್ರೂ ಈ ನೀವು ಕೊಟ್ಟಿರುವಂಥ ಔಷಧಿ ಒಂದರಲ್ಲೇ ಎಲ್ಲದಕ್ಕೂ ಪರಿಹಾರ ಸಿಗತ್ತೆ ಅಂತ.
ಸಿಗುತ್ತೆ, ಬೇಕಾದ ಅವಶ್ಯಕತೆನೇ ಇಲ್ಲ.
ಸೊ ಬೇರೆ ಬೇರೆ ಮೆಡಿಸಿನ್ ತಗೋಬೇಕಾಗಿಲ್ಲ ಅವರು. ಓಕೆ, ತುಂಬಾ ಚೆನ್ನಾಗಿದೆ ಆಕ್ಚುಲಿ.
ಹ್ಞೂ
ಇನ್ ಒಂದು ಡಾಕ್ಟರ್, ಚಿಕ್ಕ ಮಕ್ಕಳಲ್ಲಿ ಕೆಲವರಿಗೆ ಹಾರ್ಟ್ ಅಲ್ಲಿ ರಂಧ್ರ ಇರುತ್ತೆ, ಹುಟ್ಟಿದಾಗ ಕೆಲವರಿಗೆ ಇರುತ್ತೆ, ಅಥವಾ ಒಂದೊಂದು ಸ್ವಲ್ಪ ವಯಸ್ಸಾದ ತಕ್ಷಣ ಗೊತ್ತಾಗ್ಬಿಡುತ್ತೆ.
ಹೌದು.
ಸೊ ಇದ್ರ ಬಗ್ಗೆ ಕೇಳ್ತೀನಿ, ಒಬ್ರು ಕಾಲರ್ ಜೊತೆ ಮಾತಾಡೋಣ.
ಹಾಂ
ರೆಹಮಾನ್ ಅವರು ಕರೆ ಮಾಡ್ತಾ ಇದ್ದಾರೆ. ರೆಹಮಾನ್ ಅವರೇ ನಮಸ್ತೆ.
ಹಾಂ, ನಮಸ್ತೆ ಮೇಡಮ್.
ಓಕೆ, ಎಲ್ಲಿಂದ ಕರೆ ಮಾಡ್ತಾ ಇದ್ದಾರೆ ರೆಹಮಾನ್?
ಮೇಡಮ್, ನಾವು ಗದಗಿಂದ ಫೋನ್ ಮಾಡ್ತಾ ಇರೋದು ಮೇಡಮ್.
ಓಕೆ, ನಿಮ್ ಸಮಸ್ಯೆ ಏನಿದೆ ಹೇಳಿ. ನಾವು ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಆಯುರ್ವೇದ ಚಿಕಿತ್ಸೆ ಬಗ್ಗೆ ಮಾತಾಡ್ತಾ ಇದೀವಿ.
ಹಾಂ ಹೌದು ಮೇಡಮ್, ನನಗೆ ಸ್ವಲ್ಪ ಒಂದು ತ್ರೀ ಮಂತ್ಸ್ ಬ್ಯಾಕು ಸ್ವಲ್ಪ ಎದೆಯಲ್ಲಿ ನೋವೆಲ್ಲ ಕಾಣಿಸ್ತು.
ಹ್ಮ್ ಹ್ಮ್ ಎಷ್ಟು ವರ್ಷ ನಿಮ್ಗೆ?
ಸರ್, ನನಗೆ thirty five age.
Okay, doctor V Ashok Kumar ಅವರು ನಮ್ಮ ಜೊತೆಗಿದ್ದಾರೆ, ಆಯುರ್ವೇದ ಪಂಡಿತರು.
Okay madam.
Okay, ನಿಮ್ ಪ್ರಶ್ನೆ ಅವ್ರಿಗೆ ಕೇಳಿ ಡಾಕ್ಟರ್.
ಹೇಳಿ ಸರ್.
ಸರ್, ನನಗೆ ಒಂದು ತ್ರೀ ಮಂತ್ಸ್ ಬ್ಯಾಕು ಎದೆಯಲ್ಲೆಲ್ಲ ನೋವು ಕಾಣ್ತು ಸ್ವಲ್ಪ.
ಹಾಂ
ನಾನು ಹಾಸ್ಪಿಟ್ಲಿಗೆ ಹೋಗಿದ್ದೆ.
ಹಾಂ
ಸ್ವಲ್ಪ ಬ್ಲಡ್ ಸರ್ಕ್ಯೂಟ್ ಆಗ್ತಾ ಇಲ್ಲ ಅಂತ ಹೇಳಿದ್ರು. ಯಾಕಂದ್ರೆ ನನಗೆ ಗಾಬರಿ ಆಯಿತು.
ಹಾಂ
ಸೊ ನಾನು ಡೈಲಿ ಎಕ್ಸರ್ಸೈಸ್ ಮಾಡ್ತಾ ಇದ್ದೀನಿ, ಆದ್ರೂ ಸ್ವಲ್ಪ ನೋವು ಆವಾಗ ಅವಾಗ ಕಾಣ್ತಾ ಇರುತ್ತೆ.
ಹ್ಞೂ
ಸೊ ಅದಕ್ಕೆ ನಿಮ್ದು ಆಯುರ್ವೇದಿಕ್ ನೋಡ್ಬಿಟ್ಟು ನಾನು ಈ ಥರ ಇದು ಮಾಡಿದ್ದೆ ಸರ್, ಫೋನ್ ಮಾಡಿದ್ದೆ.
ನೋಡಿ ಸರ್, ನಿಮ್ಮನ್ನು ಸಂಪೂರ್ಣವಾಗಿ ಗುಣಮುಕ್ತ ಮಾಡ್ಬೋದು. ಇದು ಯಾವುದು ಭಯ ಪಡೋ ಅವಶ್ಯಕತೆ ಇಲ್ಲ.
Okay sir.
ಇನ್ನು ನಿಮಗೆ ಮೂವತ್ತೈದು ವರ್ಷ ರೇಮಾನ್ ಅವ್ರಿಗೆ, ನೀವು ಸ್ವಲ್ಪ ಮಾಂಸನ ಹಾರಿಗಳಾದರೆ ಸ ಅದರ ಭಾಳ ಕಮ್ಮಿ ಮಾಡಿ.
Okay sir. Okay sir. Okay okay sir.
ಯಾಕಂದರೆ ಈಗ ಮೂವತ್ತೈದು ವರ್ಷಕ್ಕೆ ಸಾಕಷ್ಟು ನಿಮ್ಮಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿರ್ಬೋದು.
Okay sir.
ಆ ಕೊಲೆಸ್ಟ್ರಾಲ್ ಕಮ್ಮಿ ಆದರೆ ನಿಮಗೆ ನೋವು ಕಮ್ಮಿ ಆಗುತ್ತೆ.
Okay okay sir.
ಹಾಗಾಗಿ ನಮ್ಮ ಔಷಧಿನ ನೀವು ಸೇವನೆ ಮಾಡಿ ಆರು ತಿಂಗಳಲ್ಲೇ ಸಂಪೂರ್ಣ ಗುಣಮುಕ್ತರಾಗ್ತೀರಾ.
Okay sir.
ಓಕೆ, ಧನ್ಯವಾದ ರೆಹಮಾನ್ ಅವರಿಗೆ ಕರೆ ಮಾಡಿದ್ದಕ್ಕಾಗಿ.
Okay.
ಆಕ್ಚುಲಿ ಡಾಕ್ಟರ್, ನೀವು ಹೇಳ್ತಾ ಇದ್ರಿ ಮಾಂಸಾಹಾರಿಗಳಾದ್ರೆ ಮಾಂಸ ತಿನ್ನೋದನ್ನ ವರ್ಜ್ಯ ಮಾಡಬೇಕು ಅಥವಾ ಕಡಿಮೆ ಮಾಡಬೇಕು ಅಂತ.
ಅಲ್ಲ, ವರ್ಜೆ ಮಾಡಿ ಅಂತ ಹೇಳಲ್ಲ, ಕಮ್ಮಿ ಮಾಡಿ, ಕಡಿಮೆ ಮಾಡಿ.
ಹಾ, ಕಡಿಮೆ ಮಾಡಿ ಅಂತ. ಅಂದ್ರೆ ಈಗ ನಿಮ್ಮ ಔಷಧಿ ತಗೊಳ್ಳುವಾಗ, ಆಯುರ್ವೇದ ಔಷಧಿ ತಗೊಳ್ಳುವಾಗ ಏನೋ ಡಯಟ್ ಫಾಲೋ ಮಾಡ್ಬೇಕಾ ಅಂತ?
ಎಂತ ಡಯಟ್ ಅನ್ನೋದೇನು ಇಲ್ಲ ಇಲ್ಲಿ.
ಹ್ಮ್ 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 ಓಕೆ,
ಮಾಂಸಾಹಾರಿಗಳಿಗಾದರೆ ಮಾಂಸದ ಪೀಸ್ ತಿನ್ನಿ, ಅದರದ್ದು ಗ್ರೇವಿ ಬೇಡ ಅಂತೀವಿ ಅಷ್ಟೇ. ಸಸ್ಯಾಹಾರಿಗಳಿಗಾದರೆ ಎಣ್ಣೆ ಸ್ವಲ್ಪ ಕಮ್ಮಿ ಮಾಡಿ, ಎಣ್ಣೆ ಮತ್ತು ಕಡಲೆಕಾಯಿ ಬೀಜ ಕಮ್ಮಿ ಮಾಡಿ.
ಎಣ್ಣೆ ತಿಂಡಿಗಳು ಸ್ವಲ್ಪ ಕಡಿಮೆ,
ಬೇರೆ ಏನೂ ನಮ್ಮಲ್ಲಿ ಪಥ್ಯ ಇಲ್ಲ, ಪಥ್ಯನೇ ಇಲ್ಲ.
ಪಥ್ಯ ಇಲ್ಲ ಅಂತ. ಆಮೇಲೆ ನಾನು ಆಗ್ಲೇ ಕೇಳ್ತಾ ಇದ್ದೆ, ಚಿಕ್ಕ ಮಕ್ಕಳಲ್ಲಿ ಹಾರ್ಟಲ್ಲಿ ತೊಂದರೆ ಇರುತ್ತೆ, ಹಾರ್ಟಲ್ಲಿ ರಂಧ್ರ ಇರುತ್ತೆ, ಇನ್ನು ಕೆಲವರು ಒಂದು ಹದಿನೈದು ವರ್ಷ ಆಗೋ ತನಕನೂ ಈ ತೊಂದರೆಗಳು ಕೆಲವರಿಗೆ ಕಾಡುತ್ತೆ.
ಹೌದು
ಸೊ ಅಂಥವರಿಗೆ ಆಪರೇಷನ್ ಮಾಡಿ ಇದನ್ನ ಕ್ಲೋಸ್ ಮಾಡಬೇಕು ಅಂತ ಹೇಳ್ತಾರೆ ಕೆಲವರಿಗೆ, ಹೀಲ್ ಆಗದೆ ಇದ್ರೆ. ಸೊ ಅಂಥದ್ದು ಈ ಔಷಧಿ ವರ್ಕ್ ಆಗತ್ತಾ?
ಹೌದು, ಅದನ್ನು ನೀವು ಈ ಕಳೆದ ಒಂದು ಐದಾರು ವರ್ಷದಿಂದ ಇದು ಜಾಸ್ತಿ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಹಾರ್ಟಿನಲ್ಲಿ ರಂಧ್ರ ಇರೋದು ಜಾಸ್ತಿ ಆಗ್ತಾ ಇದೆ.
ಹೌದು.
ಯಾಕಂದರೆ ಹೆಚ್ಚಿನ ಅಂಶ ನೋಡಿದ್ರೆ ಹುಟ್ಟಿದ ತಕ್ಷಣ ಮಗುವಿಗೆ ಹಾರ್ಟಲ್ಲಿ ಹೋಲಿದೆ.
ಹ್ಮ್ ಹ್ಮ್
ಈ ಹೋಲ್ ಅನ್ನೋದನ್ನ ಡಾಕ್ಟ್ರುಗಳು ಅರ್ಥ ಆಗಲಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ.
ಓಕೆ.
ಅದು ಕ್ರಮೇಣ ಅದು ಮುಚ್ಚೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗೂ ಒಂದು ಮುಚ್ಚೋಗಿಲ್ಲ ಅಂದರೆ ನಮ್ಮ ಹಾರ್ಟ್ ಕೇರ್ ಔಷಧಿ ಕೊಟ್ಟರೆ ಆ ಮಗು ಸಂಪೂರ್ಣವಾಗಿ ಇದಾಗುತ್ತೆ.
ಹ್ಮ್ ಓಕೆ.
ಯಾಕಂದರೆ ಒಂದು ತಿಂಗಳು ಮಕ್ಕಳಿಗೆ ಹಾರ್ಟ್ ಬೈಪಾಸ್ ಸರ್ಜರಿ ಮಾಡೋದು ಅಷ್ಟು ಒಳ್ಳೇದಲ್ಲ ಅದು.
ಹ್ಮ್ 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 ಓಕೆ, ಬಟ್ ಈ ಔಷಧಿ ತಗೊಳ್ಳೋದಾದ್ರೆ ಎಲ್ಲರಿಗೂ ಸಿಕ್ಸ್ ಮಂತ್ಸ್ ಡ್ಯೂರೇಷನ್ ಇರುತ್ತಾ ಹೆಂಗೆ?
ಮಾಡಬಾರ್ದು. ಹೌದು, ಇದು ದೊಡ್ಡವರಿಗೆ ಹದಿನೈದು ವರ್ಷ ಮೇಲ್ಪಟ್ಟವರಿಗೆಲ್ಲ ಒಂದೇ ಡೋಸೇಜ್ ಬರುತ್ತೆ.
ಹ್ಮ್
ಹದಿನೈದರಿಂದ ನೂರು ವರ್ಷದವರೆಗೂ ಹಂಡ್ರೆಡ್ ಎಮ್ ಎಲ್ ಕುಡಿಬೇಕು. Heart care, Nisarga heart care hundred M L ಕುಡಿಬೇಕು.
ಹ್ಮ್ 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 ಓಕೆ ಹ್ಮ್
ಮಕ್ಕಳಾದರೆ ಮೂವತ್ತಾರು ಬಾಟ್ಲಿ ಕುಡಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಒಂದು ಬೆಳಿಗ್ಗೆ ಒಂದು ಟೀ ಸ್ಪೂನ್, ಚಿಕ್ಕ ಮಕ್ಕಳಿಗೆ ಒಂದು ವರ್ಷದವರೆಗೂ ಒಂದು ಟೀ ಸ್ಪೂನು, ಎರಡು ವರ್ಷದಲ್ಲಿ ಎರಡು ಟೀ ಸ್ಪೂನು, ಮೂರು ವರ್ಷಕ್ಕೆ ನಾಲ್ಕು ಟೀ ಸ್ಪೂನು, ಈ ರೀತಿ ಕುಡಿಸ್ತಾ ಬಂದರೆ ಪ್ರಮಾಣ ಜಾಸ್ತಿ ಮಾಡ್ತಾ ಹೋಗಬೇಕು.
ಓಕೆ ಓಕೆ ಪ್ರಮಾಣ ಬೇರೆ ಬೇರೆ ಆಗ್ತಾ ಹೋಗುತ್ತೆ. ಹ್ಮ್ ಹ್ಮ್ ಹ್ಮ್
ಹೋದಾಗ ನಾವು ಆವಾಗ ಆವಾಗ ಕೌನ್ಸಿಲಿಂಗ್ ಕೊಡ್ತಾ ಇರ್ತೀವಿ ತಾಯಿಗೆ ಮತ್ತು ತಂದೆಗೆ, ಮಗುವಿನ ತಂದೆಗೆ, ಸಂಪೂರ್ಣ ಗುಣ ಆಗ್ತದೆ.
ಓಕೆ ಹ್ಮ್ ಹ್ಮ್ ಹ್ಮ್.